ಅಗ್ರಜ, ಪ್ರಣಾಮಗಳು.
ಸಹೋದರ, ಪ್ರಣಾಮ.
ಬನ್ನಿ ಸಹೋದರರೇ, ಕುಳಿತುಕೊಳ್ಳಿ. ನಾವಿಂದು ನಿರ್ಧರಿಸಬೇಕಾದದ್ದು ನಮ್ಮ ಏಕಮಾತ್ರ ಸಹೋದರಿಯ ವಿಚಾರ. ಶೂರ್ಪನಖಿ ವಿಚಾರದಲ್ಲಿ ನಮಗೆಲ್ಲರಿಗೂ ಸಮಾನವಾದ ಜವಾಬ್ದಾರಿ ಇದೆ. ನಾನು ಹಿರಿಯನಾಗಿದ್ದು ನಿರ್ಧಾರ ತೆಗೆದುಕೊಳ್ಳಲು ಶಕ್ತನಾಗಿದ್ದರೂ ಶೂರ್ಪನಖಿಯ ಹಿತವನ್ನು ನಿರ್ಧರಿಸುವುದು ನಿಮ್ಮಗಳ ಕರ್ತವ್ಯ ಕೂಡ ಎಂದು ಭಾವಿಸಿ ನಿಮ್ಮನ್ನಿಲ್ಲಿಗೆ ಕರೆಸಿದ್ದೇನೆ. ಹೇಳಿ, ಶೂರ್ಪನಖಿಯ ಆಸೆ ಆಕಾಂಕ್ಷೆಗಳಿಗೆ ನಾವು ಯಾವ ರೀತಿಯ ಮಾನ್ಯತೆ ನೀಡಬೇಕು ಎಂಬುದನ್ನು ನಿಸ್ಸಂಕೋಚವಾಗಿ ತಿಳಿಸಿ.
ಸಹೋದರರಾದ ನಮ್ಮ ವಿಚಾರದಲ್ಲೇ ಆಗಲಿ, ಸಹೋದರಿ ಶೂರ್ಪನಖಿ ವಿಚಾರದಲ್ಲೇ ಆಗಲಿ, ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲು ನೀನು ಸರ್ವತಂತ್ರ ಸ್ವತಂತ್ರ. ಏಕೆಂದರೆ ಸಕಲ ಭೋಗ ಭಾಗ್ಯಗಳನ್ನು ಒದಗಿಸಿರುವ ನೀನು. ನೀನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದು ನಮಗೆ ಸಂತೋಷವೇ. ಸಹೋದರಿಯ ವಿಚಾರದಲ್ಲಿ ನೀನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದಕ್ಕೆ ನಮ್ಮ ಸಹಮತವಿದೆ.
<laughs> ಸಹೋದರ ಕುಂಭಕರ್ಣ, ನಿನ್ನ ಮಾತುಗಳಿಂದ ನಮಗೆ ಮಹದಾನಂದವಾಗಿದೆ. ನೀನು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸಕ್ಕೆ ನನ್ನ ಹೃದಯ ತುಂಬಿ ಬರುತ್ತಿದೆ. ನನ್ನ ನಿರ್ಧಾರವನ್ನು ಬೆಂಬಲಿಸುವ ನಿನ್ನ ಅಭಿಲಾಷೆಯಿಂದ ನನ್ನ ಅಂತಃಕರಣವು ಉಕ್ಕೇರುತ್ತಿದೆ. ಆದರೂ ನಾನು ಕೇಳುವ ಈ ವಿಚಾರದಲ್ಲಿ ನಿಮ್ಮಿಬ್ಬರ ಸಹಮತವೇನೋ ಎಂಬುದನ್ನು ನಾನು ತಿಳಿಯಬೇಕಾಗಿದೆ. ನಮ್ಮ ಸಹೋದರಿ ಶೂರ್ಪನಖಿ ಸ್ವಚ್ಛಂದವಾಗಿ ಲೋಕಾಂತರ ವಿಹಾರವನ್ನು ಕೈಗೊಳ್ಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾಳೆ. ಅವಳನ್ನು ನಾವೀಗ ಕಳುಹಿಸಿಕೊಡಬೇಕಾಗಿದೆ. ನಾನೊಬ್ಬನೇ ನಿಮ್ಮನ್ನು ಕೇಳದೆ ಕಳುಹಿಸಿಕೊಟ್ಟು ಮುಂದೇನಾದರೂ ಅಪಾಯವಾಯಿತೆಂಬ ಆಪಾದನೆಯನ್ನು ನಿಮ್ಮಿಂದ ಕೇಳಲು ನಾನು ಇಚ್ಛಿಸುವುದಿಲ್ಲ. ನಿಮ್ಮ ಒಪ್ಪಿಗೆಯು ಮುಖ್ಯವೆಂದು ನಾನು ಭಾವಿಸುತ್ತೇನೆ. ಸೋದರ ಕುಂಭಕರ್ಣ, ನನ್ನ ನಿರ್ಧಾರವೇ ಅವನ ನಿರ್ಧಾರವೆಂದು ಹೇಳಿ ಆಯಿತು. ವಿಭೀಷಣ, ನಿನ್ನ ನಿರ್ಧಾರವೇನು?